ಅಂಜುಮನ್ ವತಿಯಿಂದ ಅಂಬೇಡ್ಕರ್ ಪ್ರತಿಮೆಗೆ ಮಾಲಾರ್ಪಣೆ. ಧಾರವಾಡದ ಪ್ರಸಿದ್ಧ ಅಂಜುಮನ್ ಸಂಸ್ಥೆ ಅಧ್ಯಕ್ಷರಾದ ಇಸ್ಮಾಯಿಲ್ ತಮಟಗಾರ್ ಅವರು ಸಂವಿಧಾನ ಶಿಲ್ಪಿ, ಮಹಾಮಾನವತಾವಾದಿ, ಭಾರತ ರತ್ನ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿದರು. ಈ ಸಂದರ್ಭದಲ್ಲಿ ಅಂಜುಮನ್ ಸಂಸ್ಥೆ ಪದಾಧಿಕಾರಿಗಳು ಮತ್ತು ಸದಸ್ಯರು ಇನ್ನಿತರರು ಉಪಸ್ಥಿತರಿದ್ದರು. ಧಾರವಾಡದಲ್ಲಿ ಅಂಬೇಡ್ಕರ್ ಜಯಂತಿ ವಿವಿಧ ಸಂಘಟನೆಗಳಿಂದ ಅದ್ದೂರಿಯಾಗಿ ಆಚರಣೆ. Independent Sangram News ಗೆ ಸ್ವಾಗತ. ಸಂವಿಧಾನ ಶಿಲ್ಪಿ, ಮಹಾನ್ ಮಾನವತಾವಾದಿ, ಭಾರತ ರತ್ನ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ನೂರ ಮೂವತ್ಮೂರನೇ ಜನ್ಮ ದಿನಾಚರಣೆಯ ಅಂಗವಾಗಿ ಧಾರವಾಡದ ಕಲಾಭವನದ ಹತ್ತಿರ ಇರುವ ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಮೆಗೆ ದಲಿತ ಸಂಘಟನೆಗಳು, ಜನಪರ ಸಂಘಟನೆಗಳು ಸೇರಿದಂತೆ ಹಲವಾರು ನಾಯಕರು ಅಂಬೇಡ್ಕರ್ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ಜೈ ಭೀಮ್ ಘೋಷಣೆಗಳನ್ನು ಕೂಗುವ ಮೂಲಕ ಹಾಗೂ ಧ್ವಜಗಳನ್ನು ಹಾರಿಸುವ ಮೂಲಕ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಜಯಂತಿಯನ್ನ ಆಚರಿಸಲಾಯಿತು. ಹಲವಾರು ಸಮಾಜ ಸೇವಕರು ಹಾಗೂ ರಾಜಕೀಯ ನಾಯಕರನ್ನ ಮಾತನಾಡಿಸೋಣ ಬನ್ನಿ.
ಕಾರಣ ಏನಂತಂದ್ರೆ, ಈ ದೇಶಕ್ಕೆ ಸಂವಿಧಾನವನ್ನ ಬರೆದು ಈ ದೇಶ ಹೇಗೆ ನಡಿಬೇಕು, ಈ ದೇಶದಲ್ಲಿರ್ತಕ್ಕಂಥ ಎಲ್ಲ ವರ್ಗಕ್ಕೆ ಏನೇನು ಅವಕಾಶಗಳು ಸಿಗಬೇಕು, ಶೋಷಿತ ವರ್ಗಗಳಿಗೆ ಏನೇನು ಅವಕಾಶಗಳು ಸಿಗಬೇಕು, ಈ ದೇಶದಲ್ಲಿ ಬದುಕ್ತಕ್ಕಂಥ ಎಲ್ಲ ವರ್ಗದ ಜನರಿಗೆ, ಎಲ್ಲ ಧರ್ಮೀಯರಿಗೆ ಅವಕಾಶಗಳು ಸಂವಿಧಾನದಲ್ಲಿ ಮಾಡಿಕೊಟ್ಟಿರ್ತಕ್ಕಂಥ ಮಹಾನ್ ಶಕ್ತಿ, ಮಹಾನ್ ವ್ಯಕ್ತಿ, ಮಹಾನ್ ಮೇಧಾವಿ ರಾಜ, ಮತ್ತೆ ಆ, ಉತ್ತಮವಾದಂತ ಆ, ಈ ಜಗತ್ತಿನಲ್ಲಿ ನಂಬರ್ ಒನ್ ಶಿಕ್ಷಣ ಆ, ಪಡೆದಿರ್ತಕ್ಕಂಥ ವ್ಯಕ್ತಿ ಯಾರು ಇದ್ರೆ ಅವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂದ್ರೆ ಏನು, ಅವ್ರ ಶಕ್ತಿ ಏನು, ಅವ್ರು ಯಾವ ಯಾವ ವರ್ಗಕ್ಕೆ ಏನೇನು ಮಾಡಿದರೆ, ಅವ್ರ ಬದಿ ತರ ರಾಜ ದೇಶದಲ್ಲಿ ಅವ್ರು ಇರ್ದಿದ್ರೆ ಏನ ಏನಾಗ್ತಿತ್ತು ಅಂತಕ್ಕಂಥದ್ದೆಲ್ಲ ವರ್ಗ ಅರ್ಥ ಮಾಡಿಕೊಂಡಿದ್ದಾರೆ. ಹಾಗಾಗಿ ಎಲ್ಲ ವರ್ಗದ ಏನು ಇಲ್ಲಿ ಇವತ್ತು ಸಮ್ಮೇಳನ ಆಗ್ತದೆ, ಎಲ್ಲ ವರ್ಗ ಸೇರ್ತದೆ, ಎಲ್ಲ ವರ್ಗ ಅವರಿಗೆ ಅಭಿನಂದನೆ ಸಲ್ಲಿಸ್ತದೆ. ಇವತ್ತು ನಮ್ಗೆ ಸಂತೋಷ ಆಗ್ತದೆ ನೋಡಿ, ಬಹಳ ಖುಷಿ ಆಗ್ತದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಂತ ವ್ಯಕ್ತಿ ಮತ್ತೆ ಪುನಃ ಈ ದೇಶದಲ್ಲಿ ಹುಟ್ಟಕ್ ಆಗೋದಿಲ್ಲ, ಜಗತ್ತಿನಲ್ಲೇ ಹುಟ್ಟಕ್ ಆಗೋದಿಲ್ಲ ಅಂಬೇಡ್ಕರ್ನಂತ ವ್ಯಕ್ತಿ. ನಿಮ್ಮ ನೀವೇನು ಇವತ್ತು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ತತ್ವ ಸಿದ್ಧಾಂತಗಳನ್ನೇನು ನೀವು ಪ- ಏನು ಜನರ ಮನಸ್ಸು ಮುಟ್ ಮನಸ್ಸು ಮುಟ್ಟುವಂತೆ ಮಾಡ್ತೀರಿ, ನಿಮಗೆ ನಾವು ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನು.
ತತ್ವಜ್ಞಾನಿ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ನೂರ ಮೂವತ್ತ್ ಮೂರನೆಯ ಜಯಂತ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಇವತ್ತು ಈ ಜಗತ್ತಿನ ಅತ್ಯಂತ ದೊಡ್ಡ ಜ್ಞಾನಿ ಅಂತ ಯಾರು ಅಂತ ಯಾರ- ಯಾರಾದ್ರೂ ಕೇಳಿದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಇವತ್ತು ವಿಶ್ವಸಂಸ್ಥೆಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದಾರೆ. ಜಗತ್ತಿನ ಒಂದೂರ ಐವತ್ತೊಂಬತ್ತು ದೇಶಗಳಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜಯಂತಿಯನ್ನ ಆಚರಣೆ ಮಾಡ್ತಾ ಇದ್ದಾರೆ. ಈಗ ಈಗ ಗೊತ್ತಾಗುತ್ತೆ ಅವ್ರು ಎಂತ ದೊಡ್ಡ ಸ್ಕಾಲರ್ ಅಂತೇಳಿ. ಆದ್ರಿಂದ ನಾಡಿನ ಸಮಸ್ತ ಜನತೆಗೆ ಆ, ಈ ಒಂದು ಬಾ- ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಜೈ ಭೀಮ್, ಜೈ ಭಾರತ್.
ಇವತ್ತಿನ ದಿವಸ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದೂರ ಮೂವತ್ತ್ ಮೂರನೇ ಜಯಂತಿ ಅಂಗವಾಗಿ ದಲಿತ ಸಂಘರ್ಷ ಅಂಬೇಡ್ಕರ್ ವಾದ ವತಿಯಿಂದ ಇಲ್ಲಿ ನಾವು ಆಚರಣೆ ಮಾ- ಮಾಡಿದೆವು. ಡಾಕ್ಟರ್ ಬಾಬಾ ಸಾಹೇಬರು ನಮ್ಮ ದೇಶಕ್ಕೆ ಎಲ್ಲಾ ಸಮುದಾಯ, ಸರ್ವ ಧರ್ಮಗಳ ಅನುಕೂಲಕ್ಕಾಗಿ, ಸರ್ವ ಧರ್ಮಗಳ ಅಭಿವೃದ್ಧಿಯನ್ನು ಮನಸ್ಸಿನಲ್ಲಿಟ್ಟುಕೊಂಡು ದೇಶಕ್ಕೆ ಒಂದು ಸಂವಿಧಾನವನ್ನು ಅರ್ಪಿಸಿದರು. ಹತ್ತೊಂಬತ್ ನೂರ ಐವತ್ತು ಜನವರಿ ಇಪ್ಪತ್ತಾರರಂದು ದೇಶಕ್ಕೆ ಸಂವಿಧಾನ ಅರ್ಪಿಸಿದರು. ಅದರಲ್ಲಿ ವಿಶೇಷವಾಗಿ ಶೋಷಿತ ವರ್ಗದವರ ಏಳಿಗೆಯಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ ಅವರ ಅಭಿವೃದ್ಧಿಯನ್ನು ಅದರಲ್ಲಿ ಇಟ್ಟುಕೊಂಡು ಆ, ಸಂವಿಧಾನವನ್ನು ಅರ್ಪಿಸಿರ್ತಾರೆ. ಅದರಲ್ಲಿ ಅದೇ ಅದೇ ರೀತಿ ಮಹ ಮಹಿಳೆಯರಿಗೂ ಅವರಿಗೆ ಅನುಕೂಲ ಆಗುವಂತೆ ಆ, ನೌಕರಿಯಲ್ಲಿ, ಶೈಕ್ಷಣಿಕದಲ್ಲಿ ರಿಸರ್ವೇಶನ್ ಅನ್ನು ಇಟ್ಟು the Hindu code ಅನ್ನು ಜಾರಿಗೆ ತಗೊಂಡು ಬಂದು ಎಲ್ಲರ ಅಭಿವೃದ್ಧಿ ಶ್ರೇಯಸ್ಸಿಗಾಗಿ ಆ, ಈ ಸಂವಿಧಾನವನ್ನು ಅರ್ಪಿಸಿದ್ದಾರೆ. ದೇಶದಲ್ಲಿ ಇದೊಂದು ಅತ್ಯುತ್ತಮವಾದ ಸಂವಿಧಾನ ಅಂತ ಪ್ರಸಿದ್ಧ ಆಗಿದೆ. ಜೈ ಭೀಮ್, ವಂದನೆಗಳು.
ಜಯಂತಿ ಇಂದು ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಸೇವಾ ಸಮಿತಿ ಏಕೀಕರಣ ಸಂಘಟನೆಯ ರಾಜ್ಯಾಧ್ಯಕ್ಷನಾದ ನಾನು ಮತ್ತು ಧಾರವಾಡ ಜಿಲ್ಲಾ ಘಟಕದ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು, ಪದಾಧಿಕಾರಿಗಳು ಎಲ್ಲರೂ ಸೇರಿ ಈ ದಿನ ನಮ್ಮ ಧಾರವಾಡ ಕಲಾಭವನ ಎದುರುಗಡೆ ಇರುವಂತಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಮೂರ್ತಿಗೆ ನಾವು ಹಾರವನ್ನು ಹಾಕಿ ಆ, ಇಂದು ಅಂಬೇಡ್ಕರ್ ಜಯಂತಿಯನ್ನ ನಾವು ಆಚರಿಸ್ತಿದ್ದೆವು ಖುಷಿಯಿಂದ. ನಾವೆಲ್ಲರೂ ಒಗ್ಗಟ್ಟಾಗಿ ಒಗ್ಗೂಡಿ ನಮ್ಮ ದೇಶಕ್ಕೆ ಸಂವಿಧಾನ ಬರೆದು ಕೊಟ್ಟ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ನಮನ, ಕೋಟಿ ಕೋಟಿ ನಮನ ಹೇಳುತ್ತಾ, ಎಲ್ಲರೂ ದಲಿತರು ಒಂದಾಗಿ ಹೋರಾಟ ಮಾಡೋಣ. ಎಲ್ಲರೂ ಒಂದಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಧ್ವನಿ ಎತ್ತೋಣ, ನಮಸ್ಕರಿಸೋಣ, ವಂದಿಸೋಣ. ಜೈ ಭೀಮ್. ನಿಮ್ಮ ಹೆಸರು? ಯಲ್ಲಪ್ಪ ಫಕೀರಪ್ಪ ಹೊಸ್ಮನಿ, ರಾಜ್ಯಾಧ್ಯಕ್ಷರು ಮತ್ತು ಸಂಸ್ಥಾಪಕರು.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ ಇಪ್ಪತ್ತು ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ Old D S P Circle, B S L office near K C Park, Dharwad. Mobile ಸಂಖ್ಯೆ ಏಳು ಮೂರು ನಾಲ್ಕು ಎಂಟು ಎಂಟು ಎರಡು ಒಂದು ಮೂರು ಒಂದು ಮೂರು, ಒಂಬತ್ತು ಸೊನ್ನೆ ಸೊನ್ನೆ ಎಂಟು ನಾಲ್ಕು ನಾಲ್ಕು ಏಳು ಎರಡು ಎಂಟು ಎಂಟು. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.